ನಮಸ್ಕಾರ ವೀಕ್ಷಕರೇ. raghavendra ಅವರೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ಮೈಯಲ್ಲಿ ಮನುಷ್ಯನಿಗೆ ಏನಾದರೂ ದೋಷ ಇದ್ದರೆ ಈ ಥರ ಪತ್ತೆ ಮಾಡ್ಕೊಳ್ಳೋದು ಹೇಳಿದ್ರಿ.
ಹ್ಞೂ ಹೌದು.
ಕೆಲವು ಸರಿ ಈಗ ಮನೆಗಳಲ್ಲೂ ದೋಷಗಳಿರ್ತವೆ, ಯಾರಾದರೂ ಮಾಡಿಸಿರ್ಬೋದು, ಇಲ್ಲ ಬೇರೆ ಏನೇನಾದರೂ ದೋಷಗಳು ಮನೆಯಲ್ಲಿ ಇರ್ಬೋದು.
ಹ್ಞೂ ಹ್ಞೂ ಹೌದು.
ಸೊ ಈ ಥರ ಮನೆಗಳಲ್ಲಿ ಏನಾದರೂ ನೆಗೆಟಿವ್ಸು, ದೋಷ, ತೊಂದರೆಗಳಿತ್ತು ಅಂದಾಗ ಸೊ ಆ ಮನೆಯಲ್ಲಿ ವಾಸ ಮಾಡೋರು ಅದನ್ನು ಯಾವ ರೀತಿ ಪತ್ತೆ ಮಾಡ್ಕೊಳ್ಳೋದು, ಅವ್ರಿಗೆ ಯಾವ ರೀತಿ ಅನುಭವಕ್ಕೆ ಬಂದಿರುತ್ತೆ, ಅವ್ರ ಜೀವನ ಯಾವ ರೀತಿ ಒಂದು ಚೇಂಜಸ್ ಇರುತ್ತೆ, ಸೊ ಆ ಟೀಮ್ಸ್ ಇದು ಸೊ ಏನಂತೀವಿ ಆ ಸಿಮ್ಟಮ್ಸು, ಸೊ ಅವುಗಳನ್ನ ತಿಳಿಸಿ, ಸೊ ಅದು ಅವರ ಅಬ್ಸರ್ವೇಷನ್ ನಮ್ಮ ವೀಕ್ಷಕರಲ್ಲಿ ಬಂದಾಗ ಸೊ ಈ ಥರದ ದೋಷಗಳೇನಾಯ್ತಂದರೆ ಕನ್ಫರ್ಮ್ ಮಾಡ್ಕೋತಾರೆ, ಅದನ್ನು ತಿಳಿಸ್ಕೊಡಿ.
ಹ್ಞೂ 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 ಆ ರೀತಿ ಸಿಮ್ಟಮ್ಸ್ ತೊಂದರೆಗಳಾಗಿದ್ದರೆ ಹ್ಞೂ ಹ್ಞೂ ಇದು ಮಾಟದ ದೋಷ ಅಂತಂದರೆ ನಾವು ಈಜಿನಾಗಿ ಹೇಳ್ಬೋದು. ಅದ್ರದ್ದು ಎಫೆಕ್ಟ್ ಹೆಂಗಿರ್ತದೆ ಅಂತಂದರೆ ಕರೆಂಟ್ ಶಾಕ್ ಬಿದ್ದರೆ ಹೆಂಗಿರ್ತದೆ ನೋಡಿ. ಒಬ್ಬ ಮನುಷ್ಯನಿಗೆ ಕರೆಂಟ್ ಶಾಕ್ ಹೊಡೆದ್ರೆ ಯಾವ ರೀತಿ ಇರ್ತದೆ, ಮೈ ಜುಮ್ಮಲ್ಲ, ಅವನು ಉಳಿಯೋದೇ ತುಂಬ ಕಷ್ಟ
ಹ್ಞೂ ಫುಲ್ ಮೈಯೆಲ್ಲ ಜುಮ್ ಅಂತ ಆಲ್ಮೋಸ್ಟ್ ಹೋಗ್ಬಿಡ್ತಾರೆ ಅಷ್ಟೇ ಅಷ್ಟೇ ಎಳ್ದಾಗ್ತದೆ.
ಅಲ್ಲ. ಇದು ಅದೇ ರೀತಿಯೇ ಮಾಟ ಕರೆಂಟು ಎರಡು ಒಂದೇನೆ ಅಂತ ಹೇಳ್ತೀವಿ ನಾವು.
ಹ್ಞೂ
ಯಾಕೆ ಅಂತಂದರೆ ಮಾಟದ ದೋಷ ಬಿತ್ತು ಅಂತಂದರೆ ಸಾಮಾನ್ಯವಾಗಿ ಅವನು ಏಳಿಗೆ ತುಂಬ ಕಷ್ಟ.
ಹ್ಞೂ
ಆಮೇಲೆ ಎಲ್ಲಿ ಯಾವ್ಯಾವ ಜಾಗದಲ್ಲಿ ಯಾವ ರೀತಿ ಇಟ್ಟಿರ್ತಾರೆ ತುಂಬ ಕಷ್ಟ. ಆಮೇಲೆ ನಮ್ಮ ವೀಕ್ಷಕರಿಗೆ ನಾವು ಏನು ಹೇಳ್ತೀವಿ ಅಂತಂದರೆ, ಒಂದು ಯಾವುದೇ ಒಂದು ಇಂಪಾರ್ಟೆಂಟ್ ಕೆಲಸಗಳು ನಾವು ಮಾಡಬೇಕಂತಂದಾಗ ನಾವು ಖುದ್ದು ಆ ಜಾಗದಲ್ಲಿ ಇರಬೇಕು, ಒಬ್ಬರು ನಂಬ್ಕೊಂಬಾರ್ದು.
ಹ್ಞೂ
ಯಾವುದೇ ಒಂದು ವಸ್ತು ಆಗಲಿ ನಾವು ತರಬೇಕು, ನಮ್ಮ ಕಣ್ಣೆದುರಿಗೆ ಅದು ಆಗಬೇಕು.
ಹ್ಞೂ
ಇಲ್ಲಿ ಹಂಗೆ ಕೆಲವು ವಿಚಾರಗಳಲ್ಲಿ ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ಬಂದಿದ್ದ ಕೇಸಿದು.
ಹ್ಞೂ
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಮನೆ ಕಟ್ಟೋದೇನಕ್ಕೆ ಸರ್? ಈಗ ನಾವು ವಾಸ ಮಾಡೋದಕ್ಕೆ ಅಲ್ಲ,
ವಾಸ ಮಾಡ್ಬೇಕಾದ್ರೆ ಬಂದೋಬಸ್ತಾಗಿರಬೇಕು, ನಮ್ಮ ನಮ್ಮ ನೆಕ್ಸ್ಟು ಬರೋ ಒಂದು ಫ್ಯಾಮಿಲಿ ಟೋಟಲ್ ಚೆನ್ನಾಗಿರಲಿ ಅಂತ.
ಫ್ಯಾಮಿಲಿಗೆ ಚೆನ್ನಾಗಿರಲಿ ಅಂತೇಳಿ. ಅಲ್ಲಿ ನೋಡಿ ಏನು ಸಮಸ್ಯೆ, ಮೊದಲು ಇವ್ರಿಗೆ ಗೌರ್ಮೆಂಟ್ ಜಾಬು, ಗೌರ್ಮೆಂಟ್ ಜಾಬ್ ಹೋಯ್ತು, ಮೂರು ತಿಂಗಳು ಹೋಯ್ತು, ಜಾಬ್ ಹೋಯ್ತು.
ಹ್ಞೂ ಹ್ಞೂ ಜಾಬೇ ಹೋಯ್ತು. ಓಕೆ.
ಆಮೇಲೆ ಅವ್ರ ತಂದೆಯವರು ಆರೋಗ್ಯ, ಅವರು ಗೌರ್ಮೆಂಟ್ ಎಂಪ್ಲಾಯಿ, ಆರೋಗ್ಯ ಆರೋಗ್ಯವಾಗಿದ್ದಿದ್ದ ವ್ಯಕ್ತಿ ಅವ್ರಿಗೆ ಪ್ಯಾರಲೈಸ್ ಹೊಡೆತು, ಸ್ಟ್ರೋಕ್ ಹೊಡೆತು.
ಸ್ಟ್ರೋಕ್.
ಆಮೇಲೆ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ರು. ಇದ್ರದ್ದು ಎಫೆಕ್ಟು ಅಲ್ಲಿನೂ ನೀಟಾಗಿ ಹೆಣ್ಮಕ್ಳು ಗಂಡನ ಗಂಡನ ಜೊತೆಯಲ್ಲಿ ಸಂಸಾರ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಕಿರಿಕಿರಿ, ಜಗಳಗಳು, ನಿನ್ನ ಹೋಗು ಮನೆಗೆ ಹೋಗು ಅನ್ನೋದು, ಮತ್ತು ಅಲ್ಲಿ ಹಿಂಸೆ ಕೊಡ್ತಾ ಇರೋದು ಯಾರಿಗೆ, ಹೆಣ್ಮಕ್ಳಿಗೆ. ಮಠದ ದೋಷ ಇದ್ದಿದ್ದು ಎಲ್ಲನೂ ಸಮಸ್ಯೆಗಳಿದ್ದವು, ಅರ್ಥ ಆಯ್ತು.
ಓಕೆ.
ಆಮೇಲೆ ಆ ಹುಡುಗನಿಗೆ ಮೈ ಕೈ ನೋವು, ಬೆನ್ನು ನೋವು, ಬೆನ್ನು ಹೆಂಗೆ ಹೊಡಿತದೆ ಅಂತಂದರೆ ಈ ನಮ್ಮ ಕರೆಂಟ್ ಶಾಕ್ ಹೆಂಗೆ ಹೊಡೆದ್ರೆ ಮೈ ಜುಮ್ ಅಂತ ನೋಡ್ರಿ, ಪಾಪ ಹಂಗೆ ಹೊಡಿತೈತೆ ಅಂತೆ ಅವನಿಗೆ.
ಹ್ಞೂ ಹ್ಞೂ ಓಕೆ.
ನಿದ್ದೆ ಬರಲ್ಲ, ನಾನಾ ರೀತಿ ತೊಂದರೆಗಳು, ಹಣಕಾಸದ್ದು ತೊಂದರೆಗಳು, ಎಲ್ಲ ಎಫೆಕ್ಟ್ಗಳು.
ಹ್ಞೂ
ಅವರು ನೋಡಿ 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 ಆ ಮನೆ ಒಳಗಡೆ ಪರಿಹಾರನೇ ಆಗಿಲ್ಲ.
ಸ್ವಂತ ಮನೆ ಅಷ್ಟು ಲಕ್ಷಾಂತರ ರೂಪಾಯಿ ಬಂಡ್ ಈಗಿನ ಜನ್ರೇಷನ್ ಒಂದು ಹತ್ತು ವರ್ಷಕ್ಕೆ ಮುಂಚೆನೇ, ಹತ್ತು ವರ್ಷ ಅನ್ಕೊಂತೀನಿ ಅವ್ರು ಹೇಳಿದ್ದು, ಹತ್ತು ವರ್ಷಕ್ಕೆ ಮುಂಚೆ ಒಂದು ಮನೆ ಕಟ್ಟಬೇಕಾದ್ರೆ ಮ್ಯಾಕ್ಸಿಮಮ್ ಒಂದು ಮೂರು ಲಕ್ಷ ಅನ್ಕೊಳ್ಳೋಣ ಅಲ್ಲ, ಹಾಂ ಒಂದು ಒಂದು ಏಳೆಂಟು ಹತ್ತು ಲಕ್ಷನ ಬೇಕೇ ಬೇಕು.
ಇನ್ನೂ ಜಾಸ್ತಿಗೆ ಹತ್ತು ವರ್ಷ ಆದರೂ ಇರ್ತದೆ, ಇನ್ನೂ ಜಾಸ್ತಿಗೆ ಬೇಕು, ಹತ್ತು ಲಕ್ಷ ಗಂಟೆ ಬೇಕು.
ಅಷ್ಟು ಸೈಟು ಜಾಗ ಮನೆಯೆಲ್ಲ ಕಟ್ಟಿ ಇವತ್ತು ಆ ಮನೆಯ ಒಳಗಡೆ ಇವ್ರು ವಾಸ ಇಲ್ಲ.
ಹ್ಞೂ
ಅಲ್ಲಿನಿಂದ ಒಂದು ಅರವತ್ತು ಕಿಲೋಮೀಟ್ರ್ ದೂರದಲ್ಲಿ ಬಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾಯಿದ್ದಾರೆ.
ಮನೆ ಸ್ವಂತ ಮನೆ ಬಿಟ್ಟವ್ರೆ,
ಸ್ವಂತ ಮನೆ ಬಿಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ ಎಷ್ಟು ಕೆಲಸ ಕೊಡ್ತದೆ, ಮಾಟದ ದೋಷ ಏನು ಸಮಸ್ಯೆ ಕೊಡ್ತದೆ ಅನ್ನೋದು ಯಾವ ರೀತಿ ಇರ್ತದೆ.
ಅಂದರೆ ಸಮಸ್ಯೆ ಆ ಥರ ಆಗೈತೆ ಅವ್ರಿಗೆ. ಓಕೆ. ಹ್ಞೂ
ಅದಾದ ಮೇಲೆ ಎಲ್ಲ ಕಡೆ ಹೋಗಿದ್ದಾರೆ, ನೋಡಿದ್ದಾರೆ, ಪರಿಹಾರ ಆಗಿಲ್ಲ, ಸಮಸ್ಯೆ ಬಗೆಹರಿದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಹುಡುಗನು ಎನಿ ಟೈಮು ದೇವ್ರ ಪೂಜೆ ಅಂದರೆ ಆಹ್ವಾನಗಳು ಮಾಡೋದು, ದಿನನಿತ್ಯ ಸಂಧ್ಯಾ ವಂದನೆಗಳು ಮಾಡೋದು, ಸಂಧ್ಯಾ ವಂದನೆಗಳು ಮಾಡ್ಕೊಂಡು ದೇವ್ರ ಕಾರ್ಯಗಳು ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ರೂ ಅವ್ರಿಗೆ ತೊಂದರೆ.
ಹ್ಞೂ ಹ್ಞೂ
ಆ ಮನೆ ಒಳಗಡೆ ಪೂಜೆ ಮಾಡ್ತೀವಿ ಅಂತಂದರೆ ಮತ್ತೆ ಯಾರಿಗೇನೋ ತೊಂದರೆ ಆಗೋದು, ಪೂಜೆ ಮಾಡ್ತೀವಿ ಅಂತಂದರೆ ಮತ್ತೆ ರಿಟರ್ನ್ ತೊಂದರೆ ಎಫೆಕ್ಟು.
ದೇವ್ರದ್ದೇನು ಹಾಂ ಹ್ಞೂ ಸೊ ಎಫೆಕ್ಟ್ ಆಗ್ತಾಯಿದೆ.
ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದರೆ ತೊಂದರೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದರೆ ಆಕ್ಸಿಡೆಂಟ್ಗಳಾಗೋದು.
ಹ್ಞೂ ಸೊ ಇವರು ಪೂಜೆ ಮಾಡೋದೇ ಬಿಡಬೇಕೀಗ.
ಪಾಜೆ ಪೂಜೆ ಮಾಡೋದು ಬಿಟ್ಟಿದ್ದಾರೆ, ಮನೆ ದೇವ್ರಿಗೆ ಹೋಗೋದು ಬಿಟ್ಟಿದ್ದಾರೆ, ಎಲ್ಲ ಕಡೆನೂ ಬಿಟ್ಟುಬಿಟ್ಟಿದ್ದಾರೆ.
ಹ್ಞೂ
ಈಗ ಈಗ ಅವ್ರು ಹೇಳ್ತೀವಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದರೆ ಇವ್ರಿಗೆ ತೊಂದರೆ, ಆಕ್ಸಿಡೆಂಟ್ ಆಗೋದು, ಎಲ್ಲ ಬೀಳೋದು, ರಕ್ತ ಬರೋದು, ಇದೇ ತೊಂದರೆಗಳು.
ಹ್ಞೂ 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 ಹ್ಞೂ
ಲಾಸ್ಟ್ಗೆ ಇದೇನು ಪರಿಹಾರ ಅಂತೆಲ್ಲ ಸುತ್ತಿ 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 ಬೇಜಾರಾಗೋಯ್ತು.
ಹ್ಞೂ
ಅವರು ನಮಗೆ ನಮಗೆ ಫೋನ್ ಮಾಡಿ, ಅವರು ಉತ್ತರ ಕರ್ನಾಟಕ ಅಲ್ಲ, ಅವರು ಉತ್ತರ ಕರ್ನಾಟಕದ ಸ್ಟೋರಿದು.
ಹ್ಞೂ ಹ್ಞೂ
ಆಮೇಲೆ ಅವರು ನಮಗೆ ಆರು ತಿಂಗಳ ಮುಂಚೆನಿಂದ ಫೋನು, ಬರ್ತೀವಿ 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 ಅಂತಂದಾಗ ಯಾರಿಗೇನೇನೋ ತೊಂದರೆ ಆಗೋದು,
ಹ್ಞೂ ಸೊ ಅವ್ರ ಕ ಇಲ್ಲಿ ಬರೋದಕ್ಕೂ ಆಗಿಲ್ಲ.
ಬರೋದಕ್ಕೂ ಆಗಿಲ್ಲ.
ಹ್ಞೂ
ಲಾಸ್ಟ್ಗೆ ಅಂದರೆ ಇಬ್ಬರು ಹೆಣ್ಮಕ್ಳು, ಆ ಹೆಣ್ಮಗುವೇ ಒಂದು ಅವ್ರ ಗಂಡನ ರಿಕ್ವೆಸ್ಟ್ ತಗೊಂಡು ಆಮೇಲೆ ಅವರು ಜಾಬ್ಗೆ ಹೋಗ್ತಾ ಇದ್ದಾರಂತೆ.
ಹ್ಞೂ ಹ್ಞೂ
ಅವ್ರು ಇದು ಮಾಡ್ಕೊಂಡು ಮತ್ತೆ ಇಲ್ಲ ನಡಿ ಹೋಗೋಣ ಅಂಥೇಳಿ ತಮ್ಮನ್ನು ಕರ್ಕೊಂಡು ಅವರೇ ಎಲ್ಲ ಖರ್ಚು ವೆಚ್ಚಗಳು ನೋಡ್ಕೊಂಡು ಇಲ್ಲಿ ಬಂದು ಎಲ್ಲ ನೋಡಿ, ಆಮೇಲೆ ಅವನಿಗೆ ಒಂದು ಯಾವುದೋ ಒಂದು ದೇವಿದು ಒಂದು ಅಂದರೆ ಒಂದು ದೇವಿ ಶಕ್ತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿ ಮೊದಲೆಲ್ಲ ಸ್ವಲ್ಪ ಗೋಚರ ಆಗೋದಂತೆ, ಅವೆಲ್ಲ ಕನೆಕ್ಟಿವಿಟಿಗಳೆಲ್ಲ ಕಟ್ಟಾಗಿ ನಾನಾ ರೀತಿಯ ಕಷ್ಟ ನಷ್ಟಗಳಾಗೋಗಿ ತೊಂದರೆ ಅನುಭವಿಸ್ತಾ ಇದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಇಲ್ಲ ಗುರುಗಳೇ, ನಮ್ಗೆ ಆ ಮನೆ ಒಳಗಡೆನೇ ಸ್ವಂತ ಮನೆ ಈ ಥರ ತೊಂದರೆ ಆಗೋಗೈತೆ, ಏನು ಮಾಡೋದು, ಆಗ್ತಾನೇ ಇಲ್ಲ ಅಂದಕ ನಾವೇನು ಮಾಡೋದು, ಈಗ ನಾವು ಅಲ್ಲಿ ಹೋಗಿ ಹುಡ್ಕೋಕ್ಕಾಗಲ್ಲ, ಎಲ್ಲಿಟ್ಟಿದ್ದಾರೆ, ಯಾವ ರೀತಿ ತೊಂದರೆ ಮಾಡಿದ್ದಾರೆ, ಎಲ್ಲಪ್ಪ ಹುಡ್ಕೋದೀಗ ನಾವು, ಆಗಲ್ಲ.
ಹ್ಞೂ ಹ್ಞೂ ಆಗಲ್ಲ. ಹ್ಞೂ ಹ್ಞೂ ಆಗಲ್ಲ.
ಆಮೇಲೆ ಲಾಸ್ಟ್ಗೆ ಏನು ಮಾಡಿದೆ, ಅವ್ರಿಗೆಲ್ಲ ರೆಡಿ ಮಾಡಿ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಆ ಹುಡುಗನಿಗೆ ಆಹ್ವಾನ ಮಾಡಿಸಿ
ಹ್ಞೂ
ಒಂದು ದೇವಿ ಆಹ್ವಾನ ಆಗಿತ್ತಲ್ಲ, ಅದೇ ದೇವಿನ ಆಹ್ವಾನ ಮಾಡ್ಕೊಂಡು ಅವನ ಮುಖಾಂತರವಾಗಿ ಅವ್ರ ಮನೆ ತೋರಿಸಿದ್ದು ನಾನು, ಏನೇನು ಸಮಸ್ಯೆ ಆಗೈತೆ ಅಂತೇಳಿ.
ಹ್ಞೂ
ನೋಡಿ ಏನು ಮಾಡಿದ್ದಾರೆ, ಯಾರು ಮಾಡಿಸಿರೋದು, ಬೇರೆ ಯಾರೂ ಅಲ್ಲ, ಅವರು ಸದ್ಯ ಸೋದರ ಮಾವ, ಸದ್ಯ ಅವ್ರ ಸ್ವಂತ ಚಿಕ್ಕಪ್ಪನೇ, ಇವ್ರಿಗೆ ಒಬ್ಬೇ ಮಗ.
ಹ್ಞೂ ಓಕೆ.
ಇವ್ರಂಗೆ ಇವ್ರು ಹೋಗ್ಬಿಟ್ರೆ ಆಸ್ತಿ ಎಲ್ಲ ನಮಗೆ ಉಳಿತೈತೆ, ಆಸ್ತಿಗೋಸ್ಕರ.
ಸೊ ಆಸ್ತಿ ವಿಚಾರಕ್ಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಯಾವ ರೀತಿ ನಮ್ಮ ಜನ ಕೀಳು ಮಟ್ಟಕ್ಕೆ ಇಳಿತಾರೆ ಅಂತನ್ನೋದಕ್ಕೆ ಒಂದು ಉದಾಹರಣೆ ಇದು.
ಹ್ಞೂ
ಲಾಸ್ಟಿಗೆ ಏನು ಮಾಡಿದ್ದಾರೆ, ಅವ್ರ ಅಣ್ಣ ಅಲ್ಲ, ಇವರಿನ್ನೂ ಚಿಕ್ಕ ಹುಡುಗರು ಅವಾಗ, ಹತ್ತು ವರ್ಷದ ಹುಡುಗರಲ್ಲ, ಚಿಕ್ಕ ಹುಡುಗರು, ಇವ್ರಿಗೇನು ಗೊತ್ತದೆಲ್ಲ ಅವ್ರ ತಂದೆನೇ ನೋಡ್ಕೊತ ಇದ್ದು.
ಹ್ಞೂ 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 ಹ್ಞೂ
ತಮ್ಮ ಏನು ಮಾಡಿದ್ದಾನೆ, ಪಾಯ ತೆಗಿಬೇಕಾದ್ರೇ ಕುಡಿಕೆ ಇಟ್ಬಿಟ್ಟಿದ್ದಾನೆ ಅಲ್ಲಿ, ಪಾಯದಲ್ಲೇನೆ ಕುಡಿಕೆ ಇಕ್ಕಿದ್ದಾನೆ,
ಪಾಯದಲ್ಲೇ. ಓಕೆ, ಅಂದರೆ ಮನೆ ಕಟ್ಟಿರೋದೇ ಈ ಥರ ಡ್ಯಾಮೇಜ್ ಆಗಲಿ ಅಂತ.
ಡ್ಯಾಮೇಜ್ ಆಗೈತೆ.
ಓಕೆ,
ಆಮೇಲೆ ಅಲ್ಲಿಂದ ಈಗ ಹಳ್ಳಿನಾಗ ಅಂತಂದರೆ ಆಲ್ಮೋಸ್ಟು ನಾವು ಅಂದರೆ ಮುಂದೆಗಡೆ ಒಂದು ಬಾಗಿಲು, ಹಿಂದೆಗಡೆ ಒಂದು ಬಾಗಿಲು ಅಂತ ಇಕ್ತೀವಿ, ಅಂದರೆ ಹಿತ್ಲೇದು ಒಂದು ಬಾಗಿಲು ಅಂತೀವಿ, ಮುಂದೆದೊಂದು ಬಾಗಿಲು ಅಂತೀವಿ.
ಎರಡು ಬಾಗಿಲು ಇರ್ತವೆ. ಹೌದು ಹೌದು ಹೌದು.
ಅದೆಲ್ಲ ಸ್ವಲ್ಪ ಹಳ್ಳಿ ಅಲ್ಲ, ಅಂದರೆ ಹಿಂದೆಗಡೆ ಒಂದು ಹಿತ್ಲೆ ಬಾಗಿಲು, ಸೌದೆ ಅವೆಲ್ಲ ಅಲ್ಲೇ ಇಟ್ಕೊಂತಾರಲ್ಲ.
ಹ್ಞೂ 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 ಹ್ಞೂ
ಆ ಸೌದೆ ಏನು ಮಾಡಿದ್ದಾರೆ, ಹಿಂದೆಗಡೆ ಸೌದೆ ಇಡ್ತಾರಲ್ಲ, ಅಲ್ಲಿನೂ ಒಂದು ಊಟಿಟ್ಟು ಊತಿಟ್ಬಿಟ್ಟಿದ್ದಾರೆ,
ಓಕೆ.
ಬತ್ತಿಟ್ಟಿದ್ದಾರೆ.
ಹ್ಞೂ
ಆಮೇಲೆ ಅದು ಬಿಟ್ಟರೆ ನೆಕ್ಸ್ಟ್ ಏನು ಮಾಡಿದ್ದಾರೆ, ಈ ಹಾಲು ಅಂದರೆ ಎಲ್ಲನೂ ಮಲಗ್ತಿರಲ್ಲ, ಅಲ್ಲೇನು ಮಾಡಿದ್ದಾನೆ, ಬೂದಿ, ಮಶಾನದ ಮಣ್ಣು, ಜ ಮಾಮೂಲಿ ಒಳ್ಳೆ ಕಟ್ಟುಮಟ್ಟಾಗಿರ್ತಂಥವ್ರು ತೀರೋಗಿರ್ತಾರಲ್ಲ, ಅವ್ರು ಸುಟ್ಟು ಎಣ ಸುಟ್ಟು ಬೂದಿ, ಕೆಲವೆಲ್ಲ ಬೇರೆ ಗಿಡಮೂಲಿಕೆಗಳು, ಅಂದರೆ ನಾವು ಅವನ್ನೆಲ್ಲ ದೂರ ಇಡ್ತೀವಿ ಗಿಡಮೂಲಿಕೆಗಳು ನಾವು, ಅವೆಲ್ಲ ಮತ್ತೆ ಬೇರೆ ಬೇರೆ ಎಲ್ಲ ಮಂತ್ರಿಸಿ, ಕೆಲವು ಹಂದಿ ರಕ್ತಗಳು, ಪ್ರಯ ಹಂದಿ ರಕ್ತಗಳು, ಕೆಲವೆಲ್ಲ ಗೂಬೆ ರಕ್ತಗಳು ಕಲೆಕ್ಟ್ ಮಾಡಿ ಅವನ್ನೆಲ್ಲ ಇದು ಮಾಡಿ ಮಲಗೋ ಜಾಗದಲ್ಲಿ ಎರಚಿದ್ದಾರೆ.
ಹ್ಞೂ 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 ಸೊ ಇವರು ಪ್ರಯೋಗಗಳು ಮಾಡವ್ರೆ. ಹ್ಞೂ ಹ್ಞೂ ಹ್ಞೂ
ಎರಚಿಬಿಟ್ಟು ಮತ್ತೆ ಅದನ್ನು ಇದು ಮಾಡಿರೋದು, ಕಾಂಕ್ರೀಟ್ ಹಾಕ್ಸಿರೋದು.
ಸೊ ಅದಾದಮೇಲೆ ಇದು ಗೊತ್ತಾಗಿಲ್ಲ.
ಗೊತ್ತಾಗೇ ಇಲ್ಲ.
ಹ್ಞೂ
ಈ ರೀತಿ ತೊಂದರೆಗಳು ಮಾಡಿ ಆವಾಗ ಇವ್ರಿಗೆ ಈ ಥರ ಕಷ್ಟ ನಷ್ಟಗಳು ಮಾಡಿ ಇದಕ್ಕಿದ್ದಂಗೆ ಕೆಲಸಗಳು ಪಾಪ ಅವ್ರಿಗೆ ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರು ಮಾಡಿಸಿದ್ದು ಏನು ಎಲ್ಲ ತೋರಿಸಿ, ಆಮೇಲೆ ಎಲ್ಲೆಲ್ಲಿ ಇಟ್ಟಿದ್ದಾರೆ ಪ್ರೂಫ್ ಬೇಕಲ್ಲ, ಅದು ಮಾಡಿಸಿ.
ಹ್ಞೂ ಹ್ಞೂ ಹೌದು
ಆಮೇಲೆ ಮಲಗೋ ಜಾಗದಲ್ಲಿ, ಮಲಗೋ ಜಾಗ ಅಂದರೆ ಇಷ್ಟಾಗಲ್ಲ ಮಲಗ್ತೀವಿ, ಎಲ್ಲಿ ಗುರ್ತು ಬೇಕಲ್ಲ, ಗುರ್ತು ಬೇಕು.
ಹೌದು <laughs> ಬೇಕು.
ಆಮೇಲೆ ಅವರು ಪ್ಯಾನ್ ಹಾಕಿದ್ರಂತೆ, ಆ ಪ್ಯಾನಿಂದ ಕರೆಕ್ಟಾಗಿ ಕೆಳಗಡೆನೆ ಅಂತೇಳಿ ಹೇಳಿದ್ರು ನೋಡಿ.
ಹಾಂ,
ಅದು
ಓಕೆ. ಅಂದರೆ ಹೋಗಿ ಅವ್ರು ಹೋಗಿ ಸರ್ಚ್ ಮಾಡಬೇಕಂದ್ರೆ ಪಾಯಿಂಟ್ ಬೇಕಲ್ಲ.
ಗುರ್ತು ಬೇಕೀಗ ಹಾಲು ಹಾಲಲ್ಲಿ ಪಾಯಿಂಟ್ ಬೇಕಲ್ಲ, ಆ ಪಾಯಿಂಟ್ ಸಮೇತ ತೋರಿಸಿದ್ದದು.
ಹಾಂ, ಓಕೆ, ಕರೆಕ್ಟ್ ಪಾಯಿಂಟ್ ಹುಡುಕಿರಂತೆ. ಓಕೆ
ಪ್ಯಾನ್ ಐತೆ, ಆ ಪ್ಯಾನ್ ಕೆಳಗಡೆ ಸುತ್ತು ಆರಡಿ ಚೆಲ್ಲಿದ್ದಾರೆ ನೋಡಿ, ಅದು ಗುರ್ತು ಬಂತು.
ಓಕೆ.
ಆಮೇಲೆ ಇನ್ನೂ ಏನು ಮೋಸ ಮಾಡಿದ್ದಾರೆ, ನಾವು ಏನು ಹೇಳ್ತೀವಿ ಅಂತಂದರೆ ಮೇನ್ ದ್ವಾರ ಬಾಗಿಲು ಹೊಸ್ಲು ಅಂತ ಹೇಳ್ತೀವಿ, ವಾಸ್ಕಲ್ಲು ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆ ವಾಸ್ಕಲ್ದು ಏನು ಮಾಡಿದ್ದಾರೆ, ಅದರಲ್ಲಿನೂ ಮೋಸ ಮಾಡಿದ್ದಾರೆ.
ಹ್ಞೂ
ಆ ವಾಸ್ಕಲ್ಲು ಇಟ್ ಅಂದರೆ ನಾವೇನು ಹೇಳ್ತೀವಿ ಅಂದರೆ ತಪ್ಸಿದ್ದು ಅಂತ ಹೇಳ್ತೀವಿ, ಜಗಳಗಂಟಿದ್ದು ಅಂತ ಹೇಳ್ತೀವಿ. ಈ ಥರ ಎರಡು ಚೇಂಜ್ ಮಾಡಿ ಅವರು ಮೊದಲೇ ಅಲ್ಲಿ ಕೆಲಸ ಮಾಡೋರು ಮಾತಾಡ್ಕೊಂಡು ಅದರಲ್ಲಿನೂ ಮೋಸ ಮಾಡಿ ಬಾಗಿಲಿಗೇನೆ ನೆಗೆಟಿವ್ ತಂದಿಟ್ಟಿದ್ದಾರೆ.
ಓಕೆ ಓಕೆ, ಒಳ್ಳೆ ಮರ ತ ಹಾಕಿಲ್ಲ, ಬೇರೆ ಮರಗಳು ಹಾಕಿದ್ದಾರೆ.
ಅಲ್ಲ, ಈಗ ಜಗಳಗಂಟಿದ್ದು ಇಟ್ಟಿದ್ರೆ ಏನಾಗ್ತದೆ ಹೇಳ್ರಿ?
ಮನೆಯಲ್ಲಿ ಜಗಳ ಇರುತ್ತೆ.
ತಪ್ಸಿದಿಟ್ಟಿದ್ರೆ ಎಲ್ಲ ಸರ್ವನಾಶನ ಮಾಡ್ಕೊಂಡು ಹೋಗ್ತದೆ. ಕೆಲವು ಈ ಥರ ಬಾಕ್ಲಿಟ್ಟು ಮಾಡಿಸ್ಬಿಟ್ಟು ವಾಸ್ಕಲ್ಲೇನೇ ಆ ಥರ ಮೋಸ ಮಾಡಿದ್ದಾರೆ. ಇವರು ಕೆಲ್ಸಕ್ಕೆ ಹೋಗೋರಲ್ಲ ಅವ್ರ ತಂದೆಯವರು, ಏ ಬಿಡು ನನ್ನ ತಮ್ಮ ಏನೋ ನೋಡ್ಕೊಂತಾರೆ, ನಮ್ಮ ಬಾಮ ಇದು ನೋಡ್ಕೊಂತಾನೆ.
ಸೊ ಅವ್ರ ಮೇಲೆ ಡಿಪೆಂಡ್ ಆಗಿ ಅವ್ರ ಮೇಲೆ ಬಿಟ್ಬಿಟ್ಟವ್ರೆ.
ನೋಡಿ ಅವರು ಯಾವ ರೀತಿ ಕ ಮೋಸ ಕೆಲಸಕ್ಕೆ ಇಳಿಸಿದ್ದಾರೆ ಅಂತಂದರೆ ಅವ್ರ ಕುಟುಂಬ ಸಮೇತ ಇವತ್ತು ಬೀದಿಗೆ ಬಂದೈತೆ. ಒಂದು ಸ್ವಂತ ಮನೆ ಬಿಟ್ಟು, ಜಾಬ್ ಬಿಟ್ಟು, ಇವತ್ತು ಬಾಡಿಗೆ ಮನೆ, ಸ್ವಂತ ಮನೆ ಕಟ್ಟಿ ಬಾಡಿಗೆ ಮನೆ, ಕೆಲಸ ಹೋಯ್ತು, ಎಲ್ಲ ಹೋಯ್ತು. ಅವನ ಕೆಲ್ಸಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ ಇವಾಗನು.
ಅಂದರೆ ಅಷ್ಟು ಡ್ಯಾಮೇಜ್ ಆಗಿದೆ.
ಕಣ್ಣು ಮಂಜು, ಅವನಿಗೆ ಕಣ್ಣು ಮಂಜು, ಕೈ ಕಾಲು ಸಲ್ಕು, ಕೈ ಕಾಲು ಎಳಿತ, ನರಗಳೆಲ್ಲ ಜುಮ್ ಅನ್ನೋದು, ಒಂಥರ ಸ್ಟ್ರೋಕ್ ಹೊಡೆದಂಗೆ ಹೊಡೆಯೋದು, ಪಾಪ ಕ ತಲೆನೋವು ತಲೆನೋವು, ಕಣ್ಣು ಒಂದೊಂದು ಸರಿ ಕಾಣಿಸೋದೇ ಇಲ್ಲ.
ಓಕೆ.
ಈ ರೀತಿ ಸಮಸ್ಯೆಗಳು ಈ ರೀತಿ ಮಾಡಿ ಮಾಡಿ ಲಾಸ್ಟಿಗೆ ಎಲ್ಲ ಹೇಳಿ ಕ್ಲಿಯರ್ ಮಾಡಿ ಈಗ ಆರೋಗ್ಯವಾಗಿದ್ದಾರೆ. ತೋರಿಸ್ತೀವಲ್ಲ ನಾವು, ಹಿಂಗೆ ಹಿಂಗೆ ಐತಪ್ಪ, ಅದನ್ನು ನೀನೇ ಹೋಗಿ ನೀನೇ ನೋಡ್ಕೊಂಡಿದ್ದೀಯ, ನಿನಗೆಲ್ಲ ಎತ್ತಿ ಬಿಸಾಕು, ಎತ್ತಿ ಬಿಸಾಕಿ ಕ್ಲಿಯರ್ ಮಾಡು. ಇಲ್ಲ ಅಂತಂದರೆ ನಿನ್ನ ಕೈಯಾಗ ಹಂಗೂ ಆಗಿಲ್ಲ ಅಂತಂದರೆ ನಾನು ಬೇರೆ ಬೇರೆ ಎಲ್ಲ ಹೇಳ್ತೀನಿ, ಅವ್ರ ರೀತಿ ಮಾಡು, ಅವು ಅಲ್ಲೇ ಬರ್ಣತವೆ ಅಂತೆಲ್ಲ ಹೇಳಿ ಇದು ಮಾಡಿ ಆಮೇಲೆ ಆ ಬಾಕಲ್ದು ಹೊಸ್ಲದಂತೂ ತೆಗಿಲೇಬೇಕದು, ಅದು ತೆಗಿಬೇಕದು.
ಫುಲ್ ಸೆಟಪ್. ಹ್ಞೂ
ಯಾಕಂದರೆ ಅಲ್ಲಿ ಆಲ್ಮೋಸ್ಟ್ ಮಾಡಿರೋದೇ ಅದರಲ್ಲೆಲ್ಲ, ಅದು ಆಗೋದೇ ಇಲ್ಲ.
ಅದರಿಂದ ಓಕೆ.
ಅದಕ್ಕೋಸ್ಕರ ಮನೆ ದೇವರು ಮನೆ ಒಳಗಡೆನೇ ಬರ್ತಾ ಇರಲ್ಲ ಇವ್ರಿಗೆ.
ಹ್ಞೂ ಹ್ಞೂ
ಮೊದಲೆಲ್ಲ ಆಗು ಹೋಗುಗಳು ತೋರಿಸೋದಂತೆ ಹಳೆ ಮನೇಲಿದ್ರೂ. ಹೊಸ ಮನೆ ಕಟ್ಕೊಂಡು ಏನೋ ಒಂದು ಹೊಸ ಜೀವನ ಮಾಡೋಣ ಅಂತಂದರೆ ನಮ್ಮ ಜನ ಈ ರೀತಿ ಮಾಡ್ತಾರೆ, ಅದಕ್ಕೆ ಡ್ಯಾಮೇಜ್ ಆಗುತ್ತೆ.
ಸೊ ಈ ಥರ ಡ್ಯಾಮೇಜ್ ಆಗೈತೆ.
ನಮ್ಮ ವೀಕ್ಷಕರು ದಯಮಾಡಿ ನಮ್ಮದು ಎಷ್ಟೇ ತೊಂದರೆ ಇರಲಿ, ಏನೇ ಕೆಲಸ ಇರಲಿ, ಅವ್ರ ಕೆಲಸ ಅವ್ರು ಮಾಡ್ಕೊಳೋದು ಉತ್ತಮ. ಹೆಂಗೆ ಅಂತಂದರೆ ನಮ್ಮ ಜನ ಹೇಳ್ತಾರಲ್ಲ, ಮಗನ ಮಾಡೋದು ಮಧ್ಯ, ಹಾಳು ಮಾಡೋದು ಹಾಳು, ತಾನು ಮಾಡೋದು ಉತ್ತಮ ಅಂತೇಳಿ.
ಸೊ ಅವರೇ ಇರಬೇಕು ಆ ಸ್ಪಾಟಲ್ಲಿ. ಉತ್ತಮ ಅಂತ.
ಉತ್ತಮವಾಗಿರ್ತದೆ, ಚೆನ್ನಾಗಿರ್ತದೆ, ನಾವು ಮಾಡ್ಕೊಳೋದು ಒಳ್ಳೆಯದು.
ಸೊ ವೀಕ್ಷಕರು, ಯಾಕಂದರೆ ಇದು ಪ್ರತಿಯೊಬ್ಬರೂ ಒಂದು ಮನೆ ಕಟ್ಟೋದು ತುಂಬ ಚೆನ್ನಾಗಿ ಅಲ್ಲಿ ಬದುಕಬೇಕು, ಬಾಳಬೇಕು ಬಾಳಬೇಕು ಅಂತ ಏನೋ ಒಂದು ಆಸೆ ಇಟ್ಕೊಂಡು ಮನೆಗಳು ಮಾಡ್ತಾರೆ. ಅಷ್ಟು ಈಸಿಯಾಗಿ ಮನೆಗಳು ಮಾಡಲ್ಲ, ತುಂಬ ಶ್ರಮ, ಸಾಲ ಸೋಲ ಮಾಡಿ ಕಟ್ಟಿರ್ತಾರೆ. ಆ ಮನೆಗಳಲ್ಲಿ ಈ ಥರ ಏನಾದರೂ ಡ್ಯಾಮೇಜ್ಗಳಾಗೋಯ್ತು ಅಂದ್ರಾಗ ಸೊ ಅವರು ಆಲ್ರೆಡಿ ಮನೆ ಬಿಟ್ಟು ಹೊರಗಡೆ ಇದ್ದಾರೆ, ಬಾಡಿಗೆ ಮನೆಯಲ್ಲಿದ್ದಾರೆ. ಸೊ ಆ ಥರದ್ದೊಂದು ಕೇಸ್ ಅವರು raghavendra ಅವ್ರ ಹತ್ರ ಬಂದಿದ್ದು.
ಆಮೇಲೆ ಇನ್ನೊಂದು ವಿಚಾರ, ಕೆಲವು ಜಾಗಗಳಲ್ಲಿ ನಾವು ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತೀರಿ ಅಂತೀರಿ, ನಮ್ಮ ಸುಮಾರು ಇದು ರೆಗ್ಯುಲರಾಗಿ ನಾವು ಅಪಾರ್ಟ್ಮೆಂಟ್ಗಳಾಗಿರ್ತೀವಿ.
ಹ್ಞೂ
ಯಾರು ಬರ್ತಾರೆ ಅಲ್ಲಿ?
ಹೌದು, ಯಾರೂ ಬರಲ್ಲ,
ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾಗಳಿರ್ತವೆ, ಇದರಲ್ಲಿರ್ತವೆ ಅಂತ. ಅದೇ ಬೆಂಗಳೂರಲ್ಲಿ ಒಂದಿದೆ, ಅದರಲ್ಲಿ ಹಂಗೆ ಆಯಿತು.
ಸೇಫ್ಟಿ.
ಅವ್ರ ಅಪಾರ್ಟ್ಮೆಂಟಲ್ಲಿ ಇರೋದು, ಅವ್ರಿಗೆ ಕೈ ಕಾಲು ನಡೆಯೋದಕ್ಕಾಗಲ್ಲ, ಅವರು ಇನ್ನೂ ಏಜು ಸಣ್ಣ ಏಜು, ನಡೆಯೋದಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಕೆಲಸ ಮಾಡೋದಕ್ಕಾಗಲ್ಲ.
ಹ್ಞೂ
ಆಮೇಲೆ ಇಲ್ಲಿ ಬಂದೆಲ್ಲ ನಾವು ನೋಡಿದ್ವಿ, ಇಲ್ಲಣ್ಣ ನೀವು ಮನೆಯೆಲ್ಲ ಸ್ವಲ್ಪ ನೀಟಾಗಿ ಸರ್ಚ್ ಮಾಡಿ ನೋಡಿರಿ.
ಹ್ಞೂ ಹ್ಞೂ
ಅವರು ಮನೆಗೆ ಹೋಗಿನೇ ಒಂದು ನಾಲ್ಕೈದು ವರ್ಷ ಆಯ್ತಂತೆ.
ಹ್ಞೂ
ಅವ್ರು ನೋಡಿ ಒಂದೊಂದು ಟೈಮು ನಾವು ಹೇಳ್ತೀವಲ್ಲ, ಆ ಕಟ್ಟು ಆ ದಿಗ್ಬಂಧನ ಅಂತೇಳಿ ಹಾಕಿದ್ರೆ ಆ ಕಡೆ ಮುನ್ಸ್ ಹೋಗೋದಕ್ಕೆ ಕೊಡಲ್ಲ ಅದು, ಆ ಕಡೆ ಮೈಂಡೇ ಹೋಗಲ್ಲ ಅದು.
ಹ್ಞೂ
ಇಲ್ಲಿಗೆಲ್ಲ ಬಂದು ಒಂದು ಕ್ಲಿಯರ್ ಮಾಡಿ ಮನೆಗೆಲ್ಲ ನಾನು ಏನು ಬೇಕು ಕೊಟ್ಟಿದ್ದೆ.
ಹ್ಞೂ
ಅವರೆಲ್ಲ ಅದನ್ನೆಲ್ಲ ಒಡೆದು ನಿಂಬೆಹಣ್ಣುಗಳನ್ನೆಲ್ಲ ಒಡೆದು ಕಟ್ಟೆಲ್ಲ ಒಡೆದು ಕ್ಲಿಯರ್ ಮಾಡಿ ಆಚೆ ಕಡೆ ಬಿಸಾಕಿ ಮುಖ ತೊಳ್ಕೊಂಡು ಮನೆ ಒಳಗಡೆ ನೇರವಾಗಿ ಬೆಡ್ರೂಮ್ಗೆ ಹೋದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವತ್ತೇನಂತೆ ಮನ್ಸು ಕೊಟ್ಟಿದ್ದು ನೋಡಿ ಅವ್ರಿಗೆ ಆರು ವರ್ಷದಿಂದ.
ಹ್ಞೂ
ಬೆಡ್ರೂಮ್ಗೆ ಹೋಗಿ ಹಾಸಿಗೆ ಎತ್ತು ನೋಡಿದ್ರೆ ಹಾಸಿಗೆಯಲ್ಲಿ ಏನೇನೋ ಇಟ್ಟಿದ್ದಾರಂತೆ, ರೇಕು ಮತ್ತು ಅದೇನೋ ಕೆಂಪಗ ರಕ್ತ ಥರ ಎಲ್ಲ.
ಹ್ಞೂ ಸೊ ಯಾರು ಇದನ್ನು ಇಟ್ಟವರು?
ಹೆಂಗೋಯ್ತು ಹೆಂಗೋಯ್ತು ಈಗ ಇರೋದು ಅಪಾರ್ಟ್ಮೆಂಟಲ್ಲಿ
ಹೌದು, ಯಾರೋ ಆಲ್ಮೋಸ್ಟು ಮನೆ ಒಳಗಡೆ ಕಟ್ಟಬೇಕಾಗಿರೋದು, ಅಂದರೆ ಇದು ಕಟ್ಟಿ ಆದಮೇಲೆ ಇಟ್ಟಿರೋದು ಯಾರೋ ಹೋಗಿ
ಅಲ್ಲ ಸರ್, ಕಟ್ಟಿ ಅಂದಮೇಲೆಲ್ಲ ಸಂಸಾರ ಹೋದ್ಮೇಲೆ ಇವರು
ಸಂಸಾರ ಹೋದ್ಮೇಲೆ ಅಂದರೆ ಇದು ಇವರೇ ತೊಗೊಂಡೋಗಿರ್ತಾರಲ್ಲ ಬೆಡ್ಡು ಅವೆಲ್ಲನೂ.
ಅಲ್ಲ.
ಹೌದು.
ಅಂದರೆ ಹಾಸಿಗೆ ಕೆಳಕ್ಕೆ ಇದು ಹೋಗೈತೆ ಅಂತಂದರೆ ನಮ್ಮ ಜನ ನೀನು ಸಿ ಸಿ ಕ್ಯಾಮ್ರಾಗಳಿದ್ರೂ ಇಡ್ತಾರೆ, ಏನೇ ಮಾಡಿದ್ರೂ ಇಡ್ತಾರೆ, ಅಷ್ಟು ಕೇರ್ಫುಲ್ಲಾಗಿ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬೆಡ್ರೂಮ್ಗಳಗಡೆ ಹೋಗಿ ಇಟ್ಟಿದ್ದಾರೆ ಅಂತಂದರೆ ಯಾವ ರೀತಿ ಸಮಸ್ಯೆ ಮಾಡಿದ್ದಾರೆ ನೋಡಿ.
ಹ್ಞೂ
ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು, ಗುರುಗಳೇ ನಾನು ನಿಮ್ಗೆ ಹೇಳೋ ನೀವು ಹೇಳಿದ್ರಿ ನನಗೆ ಮೈಂಡ್ಗೆ ಹೋಗಿಲ್ಲ ಅದು ಪ್ರಾಮಿಸು, ನಮ್ಮ ಮನೆಗೆ ಯಾರೂ ಬರಲ್ಲ, ಯಾರೂ ಹೋಗಲ್ಲ, ಇರೋದೇ ನಾವು ಗಂಡ ಹೆಂಡತಿ ಮಕ್ಕಳು, ಅದರಲ್ಲಿ ನಾವು ಅಪಾರ್ಟ್ಮೆಂಟಲ್ಲಿ ಎಂಟನೇ ಫ್ಲೋರಲ್ಲಿ ಇರೋದು ಇವರು, ಅದರಲ್ಲಿ ಹೆಂಗೆ ಬಂತು ನಮ್ಗೆ ಗೊತ್ತಾಗಿಲ್ಲ ನೋಡಿ.
ಹ್ಞೂ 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 ಓಕೆ.
ಇವೆಲ್ಲ ನಾವು ಮಾಡಿ ಆಚೆಗಡೆ ಬಿಸಾಕಿ ಕಟ್ಟು ಹೊಡೆದ ಮೇಲೆ ಆಮೇಲೆ ನಮಗೆ ಬುದ್ಧಿ ಬಂದಿದ್ದು, ಅಂದವರೆಗೂ ಬುದ್ಧಿ ಭ್ರಮಣೆ ಆಗೋಗಿತ್ತು.
ಹ್ಞೂ ಹ್ಞೂ
ನೇರವಾಗಿ ನಾವು ಒಳಗಡೆ ಹೋಗಿ ನೋಡಿದ್ರೆ, ಹಾಸಿಗೆ ಎತ್ತು ನೋಡಿದ್ರೆ, ನೀವು ಹೇಳ್ದಂಗೆ ಸರ್ಚ್ ಮಾಡಿದ್ರೆ ಹಾಸಿಗೆ ಕೆಳಗಡೆ ಇಟ್ಟಿದ್ರು, ಮಂಚದ ಕೆಳಗಡೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಈ ಥರ ನಮ್ಮ ಜನ ಎಲ್ಲಿಕ್ಕೂ ತೊಂದರೆ ಮಾಡಬೇಕು ಅಂತ ಗಮನ ತಗೊಂಡ್ರೆ ಎಲ್ಲಿನೂ ಮಾಡ್ತಾರೆ. ವೀಕ್ಷಕರು ವೀಕ್ಷಕರು ದಯಮಾಡಿ ಭಾರಿ ಕೇರ್ಫುಲ್ಲಾಗಿರಿ, ಹುಷಾರಾಗಿರಿ. ಆ ಥರ ಸಿಮ್ಟಮ್ಮು ಏನಾನ ತೊಂದರೆಗಳಾಯ್ತಂದರೆ ಒಂದು ಕಡೆ ಹೋಗಿ ಪರಿಹಾರ ಮಾಡಿಸ್ಕೊಂಬಿಡಿ.
ಸೊ ಇದನ್ನು ಯಾಕಂದರೆ ತುಂಬ ರೆಗ್ಯುಲರಾಗಿಲ್ಲ, ಕೆಲವೊಂದು ಕೇಸುಗಳು ಇವು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ಗಳಾಗಿರೋರು ಈ ಥರನೇ ಡ್ಯಾಮೇಜ್ಗಳಾಗಿರೋ ಕೇಸ್ಗಳನ್ನ ಅವರು ಹ್ಯಾಂಡಲ್ ಮಾಡಿದ್ದಾರೆ. ಅವರ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದಾರೆ. ಇದ್ರ ಮುಖಾಂತರ ಎಚ್ಚರಿಕೆ ಇದು ಸಮಾಜಕ್ಕೆ. ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳೋದು ಈಸಿ, ಬಟ್ ತೊಂದರೆಗೆ ಸಿಕ್ಕಾಕೊಳ್ಳೋದು ಬೇಡ ಯಾರೂ. ಹಾಗಾಗಿ ಈ ಒಂದು ಮುನ್ನೆಚ್ಚರಿಕೆ ಎಲ್ಲರಿಗೂ ಇತ್ತು ಅಂದಾಗ ಎಲ್ಲರೂ ಸೇಫ್. ಸೊ ಇವು ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮತ್ತಷ್ಟು ಮುಂದೆ ಬೇರೆ ವಿಚಾರಗಳಿದ್ದಾವೆ ಮಾತಾಡೋವಂಥದ್ದು. ಸೊ ನೆಕ್ಸ್ಟ್ ಎಪಿಸೋಡ್ಗಳು ನೋಡ್ತಾ ಹೋಗಿ. ಸೊ ಅವುಗಳ ಮುಖಾಂತರ ಕೂಡ ಸಾಕಷ್ಟು ಎಚ್ಚರಿಕೆ ವಿಚಾರಗಳನ್ನ ನಿಮಗೆ ತಲುಪಿಸ್ತಾ ಹೋಗ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.